ಅಷ್ಟೇ ಸ್ವೀಟ್ ನೀವು. So I need your sixty seconds, ಓಕೆನಾ?
okay, ಹಾಂ,
ಏನಂದರೆ ನಿಮ್ಮ ಡೇ ಶುರುವಾಗೋದು ಹೆಂಗೆ, ಎಂಡ್ ಆಗೋದು ಹೆಂಗೆ, ಮಿಡಲಲ್ಲಿ ನಿಮ್ಗೆ ಏನು ಫೇವ್ರೇಟು, ಫುಡ್ ಬಗ್ಗೆ ಹೇಳಿ.
ಓಕೆ. ಅಲ್ಲ, ಡೇ ಶುರು ಆಗೋದಂದರೆ ಬರೀ ಫುಡ್ ಸಂಬಂಧನಾ ಅಥವಾ?
ಹೌದು, ಬೆಳಗ್ಗೆ ನೀವು ಏನು ಮಾರ್ನಿಂಗ್ ಡ್ರಿಂಕ್ ಏನು,
ಹಾಂ, ಬೆಳಗಾಗತ್ಲು ಒಳ್ಳೆಯದೋ ಕೆಟ್ಟದೋ ನನಗೆ ಗೊತ್ತಿಲ್ಲ, ಬಟ್ ನನಗೊಂದು ಸ್ಟ್ರಾಂಗ್ ಕಾಫಿ ಬೇಕೇ ಬೇಕು. ಆ ಕಾಫಿ ಇಲ್ಲ ಅಂದರೆ ನನ್ನ ಜೀವನನೇ ಸ್ಟಾರ್ಟ್ ಆಗಲ್ಲ. ಏನು ಕಾಫಿ ಬಿಟ್ಬಿಡಬೇಕು ಅಂದರೂ ಅದೆಲ್ಲ ಆಗಲ್ಲ. ಆಮೇಲೆ ಬೆಳಗ್ಗೆ ಅಫ್ಕೋರ್ಸ್ ಬ್ರೇಕ್ಫಾಸ್ಟ್ ನಾನು ಹೆಲ್ದಿಯಾಗೆ ಸ್ವಲ್ಪ ಅದೇ ರಾಜನ್ ಥರ ಅಂತಾರಲ್ಲ, ರಾಜನ್ ಥರ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಒಳ್ಳೆ ದೋಸೆ, ಇಡ್ಲಿ ಎಲ್ಲನೂ ಹೊಟ್ಟೆ, ಅನ್ನ ತಿನ್ನಲ್ಲ, ದೋಸೆ, ಇಡ್ಲಿ, ಅವಲಕ್ಕಿ, ಉಪ್ಪಿಟ್ಟು ಎಲ್ಲ ಹೊಟ್ಟೆ ತುಂಬ ತಿಂತೀನಿ. I love bread also. ಮಧ್ಯಾಹ್ನ ಊಟ ಶೂಟಿಂಗ್ ಇದ್ದರೆ ಸ್ವಲ್ಪ ಈ ನಡುವೆ ಫಿನಿಕಿ ಆಗೋಗಿದ್ದೀನಿ, ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಹಾಗೆ ಡಿನ್ನರ್ ಅಂತೂ ಫುಲ್ಲು ಒಂದು ದೊಡ್ಡ ಬೌಲು ಪಲ್ಯ ಅಥವಾ ಒಂದು ದೊಡ್ಡ ಬೌಲು ಫ್ರೂಟ್ಸ್, ಇಷ್ಟೇ ನಂದು ಊಟ.
ಸಂಜೆ ಸ್ನ್ಯಾಕ್ಸ್?